So hi friends, welcome back to my YouTube channel. ನಾನು ನಿಮ್ಮ ಚಾಂದಿನಿ ಗೌಡ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಅಷ್ಟು ಸೂಪರ್ ಆಗಿದ್ದೀನಿ. ಸೊ ಇವಾಗ ನಾನು ಮೂಡಿಗೆರೆಗೆ ಹೋಗೋಕ್ಕೆ ರೆಡಿ ಆಗಿದ್ದೀನಿ. ನಾನು ನಿವಿಗೆ ಲೀವ್ ಇಲ್ಲ, ಹಾಗಾಗಿ ಅವರು ಫ್ರೈಡೇ ನೈಟ್ ಬರ್ತಾರೆ. ನಾನು ಇವಾಗಲೇ ಹೋಗ್ತಾ ಇದ್ದೀನಿ, 2 ಡೇಸ್ ಮುಂಚೆನೇ ಹೋಗ್ತಾ ಇದ್ದೀನಿ ನಾನು. ಆಮೇಲೆ ಬಾಗ್ಣ ಗಿಗ್ಣ ಎಲ್ಲ ಆಮೇಲೆ ಬರುತ್ತೆ, ನಾನು ಮನೆಗೆ ಹೋದ್ಮೇಲೆ ಬರುತ್ತೆ. ಸೊ ಹಬ್ಬ ಮಾಡೋಕ್ಕೆ ನಾನು ಈ ವರ್ಷದ ಗೌರಿ ಗಣೇಶ ಹಬ್ಬ ನಾನು ಗಂಡನ ಮನೆಯಲ್ಲಿ ಮಾಡ್ತಾ ಇದ್ದೀನಿ. ಸೊ 2:30ಗೆ ಬಸ್ ಇದೆ. ಇನ್ನೇನು 8 ಓ ಕ್ಲಾಕ್ ಅಷ್ಟರಲ್ಲಿ ಚಿಕ್ಕಮಗಳೂರು ರೀಚ್ ಆಗ್ತೀನಿ. ಅಲ್ಲಿಂದ ಅಪ್ಪ ಬಂದು ಪಿಕ್ ಮಾಡ್ತಾರಂತೆ. ಓಕೆ, ಇವಾಗ ಆಲ್ರೆಡಿ 1:40 ಆಗಿದೆ. ಓಲಾ ಬುಕ್ ಮಾಡಿದ್ದೀನಿ ಕ್ಯಾಬ್. ಸೊ ಈಗ ಬಂದಮೇಲೆ ಹೊರಡ್ತೀನಿ. ಸೊ ಇದೊಂದು ಬ್ಯಾಗ್, ಇದೊಂದು ಬ್ಯಾಗ್, ಎರಡು ಬ್ಯಾಗ್ ಇದೆ ಸದ್ಯಕ್ಕೆ. ಮಿಕ್ಕಿದ್ದೆಲ್ಲ ಈ ಸರಿ ಸ್ವಲ್ಪ 2 ವೀಕ್ಸ್ ಇರೋ ಪ್ಲ್ಯಾನ್ ಇದೆ, ನೋಡೋಣ ಏನಾಗುತ್ತೆ ಅಂತ ಅಂದ್ಬಿಟ್ಟು. ಸದ್ಯಕ್ಕೆ ನಾನು ಎರಡು ಬ್ಯಾಗ್ ಇಟ್ಕೊಂಡು ಹೊರಡ್ತಾ ಇದ್ದೀನಿ. ಇನ್ನು ಮಿಕ್ಕಿದೇನೇ ಇದ್ದರೂ ನಾನು ಈ ಹತ್ರ ತರಿಸ್ಕೊತಿದ್ದೀನಿ, ಅದನ್ನು ಪ್ಯಾಕ್ ಮಾಡಿ ಇಟ್ಟಿದ್ದೀನಿ. ಸೊ ಸದ್ಯಕ್ಕೆ ಇದು ನಮ್ಮ.
ಸೊ ಫ್ರೆಂಡ್ಸ್, ನಾನು ಹೇಳ್ದಂಗೆ ಈ ವರ್ಷದ ಅಂದರೆ ಮದುವೆಯ ಮೊದಲನೇ ವರ್ಷದ ಗೌರಿ ಗಣೇಶ ಹಬ್ಬನ ನಾನು ಮೂಡಿಗೆರೆಯಲ್ಲಿ ಸೆಲೆಬ್ರೇಟ್ ಮಾಡ್ತಾಯಿದ್ದೀನಿ. ಒಬ್ಬೊಬ್ಬರು ಒಂದೊಂದು ಥರ ಶಾಸ್ತ್ರಗಳು ಫಾಲೋ ಮಾಡ್ತಾರೆ. ಕೆಲವರು ಅಮ್ಮನ ಮನೆಯಲ್ಲಿ ಫಸ್ಟ್ ಗೌರಿ ಹಬ್ಬನ ಮಾಡ್ತಾರೆ, ಕೆಲವರು ಗಂಡನ ಮನೆಯಲ್ಲಿ ಮಾಡ್ತಾರೆ. ನಾನು ಈ ವರ್ಷ ಗಂಡನ ಮನೆಯಲ್ಲಿ ಗೌರಿ ಹಬ್ಬ ಮಾಡ್ತಾಯಿದ್ದೀನಿ. ಸೊ ಅಂದರೆ ಮುಂಚೆನೇ ನಾನು ಹೋದೆ, ಯಾಕಂದರೆ ಬಾಗ್ನ ಎಲ್ಲ ಇನ್ನೂ ಇಸ್ಕೊಂಡಿರಲಿಲ್ಲ. ಅಮ್ಮ ಬಂದು ಹೋಗಿದ್ರಲ್ಲ, ಆವಾಗ ನಾನು ಬೇಡ, ಯಾಕಂದರೆ ಮೂಡಿಗೆರೆಗೆ ನಾನು ಹೋಗ್ತೀನಿ ಮುಂಚೆನೇ, ಅಲ್ಲಿಗೆ ಬಂದು ಕೊಡಿ, ಬಂದಂಗೂ ಆಗುತ್ತೆ ಮನೆಗೆ ಅಂತ ಅಂದ್ಕೊಂಡು ನಾನು ಅಮ್ಮ ಬಂದಾಗ ಬೇಡ ತರೋದು. ಸೊ ನಾನು ನೈಟು ಹೊರಡೋಣ ಸ್ಲೀಪರ್ಗೆ ಅಂತ ಅಂದ್ಕೊಂಡಿದ್ದೆ, ಬಟ್ ಫುಲ್ ಆಗಿಬಿಟ್ಟಿತ್ತು, ಸೀಟು ಯಾವುದೂ ಇರಲಿಲ್ಲ. ಹಾಗಾಗಿ EV bus ಮಧ್ಯಾಹ್ನ ಹೊರಡುತ್ತೆ ಇಲ್ಲಿಂದ ಮೆಜೆಸ್ಟಿಕ್ಕಿಂದ 2:30ಗೆ. ಸೊ ನಾನು ಅದಕ್ಕೆ ಹೊರಟೆ. ಚಿಕ್ಕಮಗಳೂರು ರೀಚ್ ಆಗೋಷ್ಟ್ರಲ್ಲಿ 8 ಓ ಕ್ಲಾಕ್ ಆಗಿತ್ತು, 8, 8:15 ಆಗಿತ್ತು. ಸೊ ಹೋಗಿದ ತಕ್ಷಣವೇ ಅತ್ತೆ ಮತ್ತು ಅಪ್ಪ ನನಗೆ ಮಂಗಳೂರು ಫಿಶ್ ಲ್ಯಾಂಡ್ ಅಂತ ಒಂದು ಚಿಕ್ಕಮಂಗ್ಳೂರಲ್ಲಿ ಫೇಮಸ್ ಅಂತೆ ಅದು, ತುಂಬ ಚೆನ್ನಾಗಿತ್ತು. ಸೇಮ್ ಮಂಗಳೂರಲ್ಲಿ ತಿಂತಾಯಿದ್ದೀನಿ ಅನ್ನೋ ಥರನೇ ಫೀಲ್ ಆಯಿತು, ಟೇಸ್ಟ್ ಅದೇ ಥರ ಇತ್ತು. ಸೊ ಅಲ್ಲಿ ಹೋಗಿದ್ದು ಅಂದರೆ ಟೈಮ್ ಆಗಿತ್ತಲ್ಲ, ನಾನು ಬೇರೆ ಮಧ್ಯಾಹ್ನ ಊಟ ಮಾಡಿರಲಿಲ್ಲ, ಅದಕ್ಕೇ ಇನ್ನು ಮನೆಗೆ ಹೋಗೋಷ್ಟ್ರಲ್ಲಿ ಒಂದು 45 ಮಿನಿಟ್ಸ್ ಆಗುತ್ತೆ. ಸೊ ಬೇಡ, ಮಧ್ಯಾಹ್ನ ಬೇರೆ ನೀನು ಊಟ ಮಾಡಿಲ್ಲ ಅಂತ ನನಗೆ ಹೋಟೆಲಿಗೆ ಕರ್ಕೊಂಡು ಹೋಗಿ ಒಳ್ಳೆ ಫಿಶ್ ಊಟ ಮಾಡಿಸ್ಕೊಂಡು ಮನೆಗೆ ಹೋದ್ವಿ. ಮನೆಗೆ ಹೋಗೋಷ್ಟ್ರಲ್ಲಿ ಇಷ್ಟೊತ್ತಾಗಿತ್ತು. ಆಮೇಲೆ ಹೋಗಿದ ತಕ್ಷಣವೇ ಫ್ರೆಶ್ ಅಪ್ ಆಗಿಬಿಟ್ಟು ತಾಚಿ ಮಾಡಿದ್ದಷ್ಟೇ, ಬೇರೆ ಏನೋ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ. ಇನ್ನು ನೆಕ್ಸ್ಟ್ ಡೇ ಫುಲ್ಲು ಖುಷಿ ನಾನು, ಯಾಕಂದರೆ ತವ್ರ ಮನೆಯಿಂದ ಬಾಗ್ನ ತೊಗೊಬರ್ತಿದ್ದಾರೆ ಅಂದರೆ ಯಾರಿಗೇ ಆಗಲಿ ಖುಷಿ ಆಗಲ್ವ? ಅದು ನಂದು ಇದೆಲ್ಲ ಫಸ್ಟ್ ಎಕ್ಸ್ಪೀರಿಯೆನ್ಸು, ಈ ಬಾಗ್ನ ತರೋದು ಇದು ಎಲ್ಲ. ಹಾಗಾಗಿ ಫಸ್ಟುದು ಎಲ್ಲರಿಗೂ ಎಕ್ಸೈಟ್ಮೆಂಟ್ ಇರುತ್ತೆ, ಖುಷಿ ಇರುತ್ತೆ. ನಾನಂತೂ ಅವ್ರಿಗೆ ಫೋನ್ ಮಾಡೋದೇ ಎಷ್ಟೊತ್ತಿಗೆ ಬರ್ತೀರಾ ಅಂತ ಕೇಳೋದು ಹಂಗಾಗಿತ್ತು.
ಸೊ ಫ್ರೆಂಡ್ಸ್, ಇವಾಗ ಬಾಗಿಣ ಕೊಡೋಕ್ಕೆ ಅಪ್ಪ, ಎಷ್ಟು ಜನ ಬರ್ತಿದ್ದಾರೆ ಅಂದರೆ ಅಪ್ಪ ಮತ್ತು ಬಾವ, ಅಕ್ಕ, ಅಣ್ಣ ಮತ್ತು ತಮ್ಮ, ಇಷ್ಟು ಜನ, 5 ಜನ ಬರ್ತಾ ಇದ್ದಾರೆ. ನನ್ನ ಪುಟಾಣಿ ಒಂದು ಬರ್ತಾ ಇದ್ದಾರೆ. ಹಾಗಾಗಿ ಅತ್ತೆ ಪಾಪ ಅವರಿಗೆ ಆಫೀಸು ಇವತ್ತು ಲೀವ್ ಇಲ್ಲ, ಹಾಗಾಗಿ ಅತ್ತೆ ಹೋಗಿದ್ರು. ಬೆಳಗ್ಗೆನೇ ಎಲ್ಲ ಸ್ವಲ್ಪ ಹೆಲ್ಪ್ ಮಾಡಿಕೊಟ್ಟು ಹೋಗಿದ್ರು. ಇವಾಗ ನಾನು ಎಲ್ಲ ಅಡುಗೆ ಮಾಡಿದ್ದೀನಿ. ಏನು ತುಂಬ ವೆರೈಟೀಸ್ ಏನು ಮಾಡಿಲ್ಲ, ಜಸ್ಟ್ ಮಟನ್ ಸಾಂಬಾರು ಮತ್ತು ಚಿಕನ್ ಫ್ರೈ ಮತ್ತು ಕೋರಿ ರೊಟ್ಟಿ ಅಂತ ಬರುತ್ತಲ್ಲ ಅದು, ಆಮೇಲೆ ಹೋಳಿಗೆ ತರಿಸಿದ್ದೀನಿ ರೆಡಿಮೇಡ್ ಅದು. ಸೊ ಇಷ್ಟು ಮಾಡಿದ್ದೀನಿ ಅಷ್ಟು ಸಿಂಪಲ್ ಊಟ. ಆ್ಯಂಡ್ ತುಂಬ ಕ್ವಾಂಟಿಟಿ ಏನು ತುಂಬ ಇದು ಮಾಡಿಲ್ಲ, ಯಾಕಂದರೆ ನಾಳೆ ಹಬ್ಬ ಇರೋದ್ರಿಂದ ಅದು ಇವತ್ತಿಗೆ ಖಾಲಿ ಆಗಬೇಕು. ಸೊ ಇವತ್ತಿಗೆ ಖಾಲಿ ಆಗೋಷ್ಟು ಮಾಡಿದ್ದೀವಿ. ಗೊತ್ತಿಲ್ಲ, ನಾನೇ ಎರಡು ನಾನೇ ಮಾಡಿದ್ದೀನಿ. ಈಗ ನೋಡೋಣ ಟೇಸ್ಟ್ ಅವ್ರು ಬಂದಮೇಲೆ ಕೇಳ್ತೀನಿ ಅಂತ. ಫಸ್ಟ್ ಟೈಮ್ ನಾನು ಮಟನ್ ಸಾಂಬಾರು ಮಾಡಿರೋದು. ಚಿಕನ್ ನಾನು ಆಲ್ಮೋಸ್ಟ್ ನಮ್ಮ ಮನೆಯಲ್ಲಿ ಏನಾದರೂ ಚಿಕನ್ ತಂದಂದರೆ ಬೆಂಗಳೂರಲ್ಲೂ ಅಷ್ಟೇ ಇಲ್ಲೂ ಅಷ್ಟೇ ಸಾಂಬಾರುಗಳು ಯಾರೂ ಮಾಡಲ್ಲ, ಗ್ರೇವಿ ಮಾಡ್ತಾರೆ ರೊಟ್ಟಿಗೆ ಕಡುಬುಗೆ. ನಾನು ಅಷ್ಟೇ, ಅಂದರೆ ನಾನು ಅಮ್ಮ ಹೇಗೆ ಮಾಡ್ತಾರೆ ಅಂತ ನೋಡ್ಕೊಂಡಿದ್ನಲ್ಲ ಅದೇ ಥರ ನಾನಿವಾಗ ಮಾಡಿದ್ದೀನಿ ಸಾಂಬಾರು. ಗೊತ್ತಿಲ್ಲ ಹೇಗೆ ಬಂದಿದೆ ಅಂತ, ನನಗೆ ಓಕೆ ಅನಿಸಿದೆ, ಬಟ್ ನೋಡೋಣ ಗೆಸ್ಟ್ಗಳು ತಿಂದು ಹೇಳಿದ ಮೇಲೆ ಅದು ಸಕ್ಸಸ್ ಆಗಿದೆ ಅಂತ ಅಂದ್ಬಿಟ್ಟು. ಸೊ ಅದೇ ಇವಾಗ ಆಲ್ರೆಡಿ 1 o'clock ಆಯಿತು. 12:30ಗೆ ಬರ್ತೀನಿ ಅಂತ ಹೇಳಿದರು, ಬಟ್ 1 o'clock ಆಗಿದೆ. ಆ್ಯಂಡ್ ಹಬ್ಬ ನಾಳೆ ಇರೋದ್ರಿಂದ ನಾನೇನು ರೆಡಿ ಆಗಿಲ್ಲ, ಸುಮ್ಮನೆ ಸಿಂಪಲ್ಲಾಗಿ ಮನೆಯಲ್ಲಿ ಹಾಕೊಳ್ಳೋ ಡ್ರೆಸ್ಸೇ ಹಾಕ್ಕೊಂಡಿದ್ದೀನಿ. ನೋಡೋಣ ಏನು ಅಂತ ಅಂದ್ಬಿಟ್ಟು. ಇವಾಗ ಎರಡು ಕಡೆ ಎರಡು ಕುಕ್ಕರಲ್ಲೂ ನಾನು ರೈಸಿಗೆ ಇಟ್ಟಿದ್ದೀನಿ. ಆ್ಯಂಡ್ ಈ ಕಡೆ ಮಟನ್ ಸಾಂಬಾರು ರೆಡಿ, ಘಮ ಘಮ ಅಂತಿದೆ. ಅವ್ರು ಬಂದಮೇಲೆ ಇನ್ನೊಂದು ಸರಿ ಇದು ಮಾಡಬೇಕು. ಇದು ಸೌತೆಕಾಯಿ ರೆಡಿ ಇಟ್ಟಿದ್ದೀನಿ, ಆಮೇಲೆ ಹೆಚ್ಚೋಣ ಅಂತ ಅಂದ್ಬಿಟ್ಟು. ಇನ್ನು ಈ ಕಡೆಯಲ್ಲಿ ಚಿಕನ್ ರೆಡಿ ಇದೆ. ಸೊ ಇಷ್ಟು ರೆಡಿ ಇದೆ, ನೋಡೋಣ ಇಷ್ಟ ಆಗುತ್ತೋ ಇಲ್ವೋ ಅಂತ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ದೀನಿ. ಆಗಲೇ ಫೋನ್ ಮಾಡಿದ್ರು, ಇಷ್ಟೊತ್ತಿಗೆ ಬರಬೇಕಾಗಿತ್ತು, ಇನ್ನೂ ಬಂದಿಲ್ಲ. ಅವರು ಚಿಕ್ಕಮಗಳೂರು ಬಿಟ್ಟೆ ಅಂತ ಹೇಳಿ ಆಲ್ಮೋಸ್ಟ್ ಒಂದು 35 ಮಿನಿಟ್ಸ್ ಆಯಿತು, ಬಟ್ ಇನ್ನೂ ಬಂದಿಲ್ಲ.
ನೋಡು, ಬರ್ಲಿ, ಆರಾಮಾಗೆ ಬರಲಿ. ಆಮೇಲೆ ಅದೇ <clears throat> ಅತ್ತೆ ಆಫೀಸಿಗೆ ಹೋಗಿದ್ದಾರೆ ಪಾಪ. ಅಪ್ಪ ಅಮ್ಮ ಬಂದಿದ ತಕ್ಷಣ ಬರ್ತೀನಿ ಅಂತ ಹೇಳಿದ್ದಾರೆ, ಹಾಫ್ ಡೇ ಲೀವ್ ಹಾಕ್ಬಿಟ್ಟು. ಸೊ ಹಾಗಾಗಿ ಇವಾಗ ಅವ್ರು ಬಂದಿದ ತಕ್ಷಣ ಅತ್ತೆಗೂ ಕಾಲ್ ಮಾಡಿ ಕರಿಬೇಕು. ಅಪ್ಪ ಇದ್ದರು, ಇವಾಗ ಸ್ವಲ್ಪ ಜ್ಯೂಸ್ ತರೋಕ್ಕೆ ಅಂತ ಹೋಗಿದ್ದಾರೆ. ಮತ್ತೆ ಬಿಟ್ಟಿದ್ದೆ ನಾನು ಜ್ಯೂಸ್ ತರಿಸೋದು. ಪಾಪ ಇವಾಗ ಹೇಳ್ದೆ, ಅಪ್ಪ ಹೋದ್ರು ತರೋಕ್ಕೆ. ಆ್ಯಂಡ್ ಏನೋ ಅಲ್ವಾ, ತವ್ರ ಮನೆಯಿಂದ ಬರ್ತಾರೆ ಅಂದರೆ ಏನೋ ಒಂಥರ ಸ್ವಲ್ಪ ತಳಮಳ ಮನಸ್ಸಲ್ಲಿ. ಸಾಕಾ? ಇನ್ನೊಂದು ಸ್ವಲ್ಪ.
ಅಮ್ಮಿ, ಇನ್ನು ಬೇಕಾ? ಅಮ್ಮಿ, ಬೇಕಾ?
ನಿಂಗೆ ಇನ್ನೊಂಚೂರು ಹಾಕ್ಲಾ? ಇಷ್ಟು ಇಷ್ಟು ಹಾಕ್ಲಾ? ಹಾಂ, ಜಾಣಿ ನೀನು. ಹಾಂ, ನೋಡು, ವಿಡಿಯೋ ಮಾಡ್ತಿದ್ದೀನಿ, ಅಳಂಗಿಲ್ಲ ನೀನು. ಹಾಯ್ ಮಾಡು, ಹಾಯ್.
ಇಲ್ಲಿ ಇಲ್ಲಿ. ಅಕ್ಕ ಏನ್ ಮಾಡ್ತಾಳೆ? ಅಲ್ಲ, ಅಕ್ಕ ಏನ್ ಮಾಡ್ತೈತೆ?
ಮೊಬೈಲ್ ನೋಡ್ತಿದ್ದಾಳೆ.
ನಾವು ಹೋಗೋಣ ಊರಿಗೆ.
ಊರಿಗ ಮತ್ತೆ ಅವಾಗಿಂದ ಮನೆಗೆ ಹೋಗೋಣ ಅಂತಿದ್ದೆ.
ಅಲ್ಲೇ ಮನೆಗೆ ಹೋಗೋದು ಬೇಡ, ಮನೆಗೆ ಹೋಗೋದು ಬೇಡ,
ಬೇಕು.
ಹೋಗೋಣ. ಮತ್ತೆ ಚಿಕ್ಕಿಗೆ ಜಲ್ದಿ ಟೀ ಮಾಡು, ನಾವು ಹೋಗ್ತೀವಿ ಅನ್ನು. ಇಲ್ಲ, ಹೋಗೋಣ. ಇಲ್ಲೇ ಇರಲ್ಲ, ಇಲ್ಲೇ ಇರಲ್ಲ, ಇಲ್ಲೇ ಇರಲ್ಲ, ಬರೋಣ ಈಗ.
ಬೇಡ, ಅವಾಗ ಮನೆಗೆ ಹೋಗೋಣ ಹೋಗೋಣ ಅನ್ಕೊಂಡು.
ಅಯ್ಯಪ್ಪ, ನಾವು ಹೋಗ್ತೀನಿ ಹಂಗಾರೆ. ನಾನು ಟಾಟಾ ಮಾಡು.
ನೀವು ಕಾರ್ ತಗೊಂಡು ಹೋಗ್ತೀರಾ ಅವ್ರದ್ದು?
ಹಾಂ, ಕಾರ್ ತಗೊಂಡು ಹೋಗ್ತೀನಿ.
ಇಲ್ಲ, ಕರ್ಕೊಂಡು ಹೋಗಲ್ಲ.
ಟಾಟಾ ಮಾಡು, ನಾನು ಹೋಗ್ತೀನಿ ಹಂಗಾರೆ. ಇಲ್ಲ, ಬೈಕಲ್ಲಿ ಹೋಗ್ತೀನಿ.
ಬೈಕಲ್ಲಿ ಹೋಗ್ತಾರಂತೆ.
ನಾ ಬೈಕಲ್ಲಿ ಹೋಗ್ತೀನಿ. ಹಾಂ, ಟಾಟಾ ಮಾಡು, ಬಾಯ್.
ಮಾಡು.
ತಾತ ತಾತ ಇರ್ಬೇಕಾ ಹೋಗ್ಬೇಕಾ?
ನಾನ್ ಯಾಕೆ ಮಾಡ್ಲೆ? ಇರ್ಲಿ, ನಮ್ ಜೊತೆಗೆ ಹೋಗೋಣ, ಒಟ್ಟಿಗೆ ಹೋಗೋಣ.
ತಾತ ಬೇಕೋ ಬೇಡ್ವೋ?
ಬೇಕು ಅಂತ.
ಹ್ಮ್.
ಸರಿ, ನಾನು ಒಂದು ಮುತ್ತ ಕೊಟ್ಬಿಡಪ್ಪ, ಹೋಗ್ಬಿಡ್ತೀನಿ.
ಏನದ?
ಅದು ಮನೆ ಕಟ್ತಾರೆ ನೋಡು, ಆ ಥರ ಕಟ್ಟಿ.
ಆ ಥರದ.
ಎಲ್ಲಿದೆ? ಅಷ್ಟು ದೊಡ್ಡ, ಅಷ್ಟು ದೊಡ್ಡ ಬೇಡ, ಜಾಸ್ತಿ ಆಯ್ತದು. ಇದು ಎತ್ಕೊಂಡಿದ್ದೆ.
ಅದ್ ಇಟ್ಕೊಂಡಿರೋದಕ್ಕೆ ಅದು ನೋಡು, ಏನ್ ಬಾಂಡಿಂಗು.
ಛೇ, ನೋಡಿ ಎಷ್ಟು ಹೊಟ್ಟೆ ಉರಿ.
ಅಮ್ಮ ಸುಮ್ ನಿಂತೈತ ಆ ಕಡೆ.
ಕೂಗ್ಬೇಡ, ಅದು ಏನಾಗಲ್ಲ.
ಪಾಪು.
ಛೇ, ಏನ್ ತಿಂತಿದ್ವೇನ? ಎಂತದೂ ಇಲ್ಲ.
ಹೂವಿನ ಗಿಡ.
ಓ ನೋಡಿ, ಅಮ್ಮ ಅಂತೈತೆ.
ಅಲ್ಲ, ಅದ್ ಕರೀತದೆ ಆಕ್ಚುಲಿ ಅಲ್ಲಿಂದ ಆಯ್ತಾ.
ಕಾಫಿ ಬೇಕಂತ ಕಣೆ,
ಕಾಪಿ ಬೇಕಂತ
ಅದ್ ಹೆಂಗ್ ನೋಡ್ತೈತೆ.
ಕಾಫಿ ಬೇಕಂತ.
ಒಂಚೂರು ನಿಪ್ಪಲ್ ಕೊಡೆ, ಕುಡಿತವೆ.
ಅದ್ ನೋಡ್ತೈತೆ.
ನಿಜವಾಗ್ಲೂ ನಿಪ್ಪಲ್ ಕೊಡು, ಗ್ಯಾರಂಟಿ ಕುಡಿತವೆ.
ಇದು ನನಗೂ ಸಾಕ್ಬೇಕು ಅಂತ ಇಷ್ಟ, ಆದ್ರೆ ಅಟ್ ಲಾಸ್ಟ್ ಅವನ್ನ ಸುಮ್ನೆ ರೇ, ಅವ ಜೊತೆ ಬಾಂಡಿಂಗ್
ನಂಗಿಷ್ಟ ತಂದ್ ಕೊಡ್ರಿ ಅಂದ್ರೆ ತಂದೆ ಕೊಡ್ತೆ. ಎಷ್ಟು ಜನಿಗೆ ಹೇಳ್ದೆ.
ಹಾ, ಅದೊಂದ್ ಮಾಡು.
ಬೆಳ್ದಿರುತ್ತೆ. ಎತ್ತ ಲಾಸ್ಟ್ ಏನ್ ಮಾಡ್ತೀರಾ?
ಅದೇ ಕಡಿಬೇಕಲ್ಲ.
ಆಮೇಲೆ ಅವನ್ ಎಲ್ಲಿ
ಹೆಂಗ್ ಮನ್ಸಿರುತ್ತೆ.
ಅಲ್ಲಿ
ಅದು ಹೌದು.
ಮನೆ ಹತ್ರ ಮತ್ತೆ ಏನು ಬಿಡೋದಿಲ್ಲ, ಎಲ್ಲ ತಿಂತವೆ.
ತಾಯಿ ನೋಡ್ತಾ ಐತೆ.
ಅದು ಹೌದು.
ಗೋಡನೇನ ಪುರಿದು ಅಲ್ಲಿ ಹೋಯ್ತು ಹೋಯ್ತು ಹೋಯ್ತು, ಹಾಲು ಕುಡಿ.
ಓತ್ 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 ಹಾಲು ಕುಡಿಯೋಕ್ಕೆ.
ಎರಡೇ ಹೆಣ್ಮರಿ.
ಎಡೆನಾ?
ಅದೆಷ್ಟು ಬೇಗ.
ಐಸು ಬಾ, ಆಟ ಆಡೋಣ ಅಂತೈತೆ.
ಹೋಗು ಐಶಿ, ಆರುಷಿ ಹೋಗು. ಸೊ ಬಂದು ಬಾಗ್ಣ ಕೊಟ್ಟಾಯಿತು. ಅದ್ರದ್ದು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಮರ್ತೇ ಹೋಗಿತ್ತು ನನಗೆ. ಆಮೇಲೆ ಊಟ ಎಲ್ಲ ಮಾಡಿಕೊಂಡು ಸ್ವಲ್ಪ ಹರಟೆ ಹೊಡೆದು, ನಮ್ಮದು ಮದುವೆ ಆಲ್ಬಮ್ ಬಂದಿತ್ತು. ಸೊ ಅದನ್ನೆಲ್ಲರೂ ನೋಡಿಕೊಂಡು ನೆಕ್ಸ್ಟು ಹೊರಟರು ಮನೆಗೆ.
ಅವರು ತುಳಿಯೋದು ಗುಡಿಸೋದು ಭಾರಿ ಹಬ್ಬ ನಾಳೆ. ನಾವೀಗ ಮಾತಾಡ್ಸ್ಬಿಟ್ರೆ ಯಾರು ಮಾತಾಡ್ಸ್ಬಿಟ್ರೆ?
ಅಮ್ಮ ದೊಡ್ಡಮ್ಮ ಎಲ್ಲ ಇದ್ದಾರಲ್ಲ, ನಮ್ದು ಬರುತ್ತಾ?
ಈಗ ಇಲ್ಲ.
ಗೊತ್ತಾಗುತ್ತಾ?
ಒಂದ್ ಸ್ವಲ್ಪ
ಓ ಸೇಮ್ ಕಾಕ.
ಬರ್ತಾರೆ.
ಶೆಟ್ಟಿಹಳ್ಳಿಯಲ್ಲಿ ಮಾಸ್ಟರ್ ಆಗಿದ್ರು ರೇವಣ್ಣ ಅಂತ. ಈಗ ರಿಟೈರ್ಡ್ ಆಯ್ತು ಮೊನ್ನೆ, ಈಗ ಒಂದು ವರ್ಷದಿಂದ ಆಯ್ತು ರಿಟೈರ್ಡ್ ಆಗಿ.
ರಮ್ಯಾ, ಇನ್ನೊಂದ್ಸಲ ಬನ್ನಿ ಆರಾಮಾಗಿ.
ಹಾ ಬಾಯ್. ಹಾ ಬಾಯ್ ಅಪ್ಪ, ಬಾಯ್. ಸೊ ಫ್ರೆಂಡ್ಸ್, ಅಪ್ಪ ಅಕ್ಕ ಬಾಬಾ ಹೋದರು. ನಾನು ನನ್ನ ಜೊತೆಗೆ ನಮ್ಮ ಅಣ್ಣ ತಮ್ಮಸ್ನ ಇಲ್ಲೇ ಇರಿಸ್ಕೊಂಡೆ, ನನ್ನ ಜೊತೆ ಬನ್ನಿ ಅಂತ ಅಂದ್ಬಿಟ್ಟು. ಸೊ ಅಣ್ಣ ತಮ್ಮಸ್ ಅಂದರೆ ಒಬ್ಬ ಅಣ್ಣ ಇನ್ನೊಬ್ಬ ತಮ್ಮ, ಇಬ್ಬರನ್ನ ಇರಿಸ್ಕೊಂಡಿದ್ದೀನಿ. ಮದುವೆ ಆದಾಗಿನಿಂದ ಇದೇ ಫಸ್ಟ್ ಇಬ್ಬರು ಬಂದು ನಮ್ಮ ಮನೇಲಿ ಇರ್ತಿರೋದು. ಆ್ಯಕ್ಚುಲಿ ನಾವೇ ಗೆಸ್ಟ್ ಥರ ಬರ್ತೀವಿ ಇಲ್ಲಿ ಮೂಡಿಗೆರೆಗೆ, ಪಾಪ ಇವರಲ್ಲಿ ಮನು ಮೊನ್ನೆ ಬಂದಿದ್ದ ನಮ್ಮ ಮನೆಗೆ. ಇವಾಗ ಇಲ್ಲಿ ಫಸ್ಟು ಬಾಗ್ನ ಕೊಡೋಕೆ ಬಂದಿದ್ರಲ್ಲ, ಸೊ ಇರ್ರಿ ನನ್ನ ಜೊತೆ ಅಂತ ಇರಿಸ್ಕೊಂಡೆ. ನಮ್ಮ ಅಣ್ಣ ತಮ್ಮ ತೋರಿಸ್ತೀನಿ. ಝೂಯಿ.
ಇನ್ನೊಬ್ರು
ಅಣ್ಣ ತಮ್ಮ.
ಅಣ್ಣ ತಮ್ಮ, ಅಣ್ಣ ತಮ್ಮಾಸ್. ಮತ್ತೆ ಏನು ಅನಿಸ್ತಿದೆ?
ಏನಿಲ್ಲ, ತುಂಬ ಯಾವಾಗ ಮದುವೆ ಆದಾಗ ಬಂದಿದ್ದು ಇಲ್ಲಿಗೆ. ಆದಮೇಲೆ ಹತ್ತತ್ರ 6 ತಿಂಗಳು 7 ತಿಂಗಳು ಆಯಿತು ಬಂತಲ್ವ, ತುಂಬ ದಿನ ಆದಮೇಲೆ ಬಂದಿದ್ದೀವಿ.
6 ತಿಂಗಳಾಯ್ತು.
ಅಣ್ಣ ಫಾರ್ ಫಸ್ಟ್ ಟೈಮ್.
ಎಲ್ಲಾದರೂ ಹೋಗ್ಬೇಕನ್ನೋ ಪ್ಲ್ಯಾನ್ ಇದೆಯಾ?
ಗೊತ್ತಿಲ್ಲ, ನೆಕ್ಸ್ಟ್ ಫರ್ದರ್ ಪ್ಲ್ಯಾನ್ ಮಾಡಬೇಕು ಇವಾಗ. ಏನು ಎತ್ತ ಅಂತ ಡಿಸೈಡ್ ಮಾಡಬೇಕು. ನಮ್ಮ ಭಾವ ಒಬ್ಬರು ಮಿಸ್ಸಿಂಗು, ಭಾವ ಇದ್ದರೆ ಚೆನ್ನಾಗಾಗೋದು. ನಾನು ಅವ್ರ ಮನೆಗೆ ಹೋದಾಗಲೂ ಭಾವ ಇರಲಿಲ್ಲ ಲಾಸ್ಟ್ ಟೈಮು, ಇಲ್ಲೂ ಹಾಗೆ ಆಗಿದೆ.
ಹೌದು.
ನೋಡಬೇಕು, ಏನಾದ್ರು ಫರ್ದರ್ ಪ್ಲ್ಯಾನ್ ಮಾಡಬೇಕು, ಮಾಡ್ತೀವಿ.
ಆಯ್ತು ಸರ್, ನೀವು ಹೇಳಿ. ತಂಗಿ ಮನೆಗೆ, ಸ್ವಂತ ತಂಗಿ ಮನೆಗೆ 6 ತಿಂಗಳಾದ್ಮೇಲೆ ಬರ್ತಾ ಇದೆಯಲ್ಲ.
ಏನಿಲ್ಲ, ಅದೇ ಭಾವನ ತಂಗಿನ ನೋಡಬೇಕು ಅನ್ನಿಸ್ತು, ಅದಕ್ಕೆ ಬಂದಿದ್ದೀನಿ.
ಹ್ಞೂ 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 ಹ್ಞೂ
ಭಾವ ಇಲ್ಲ, ಅವ್ರು ಬಂದಾದ್ಮೇಲೆ ನೋಡ್ಕೊಂಡು ಇಬ್ರು ಮತ್ತೆ ನಮ್ಮ ಪ್ರಯಾಣ ಊರಿನ ಕಡೆ.
ಎಲ್ಲ ಒಟ್ಟಿಗೆ ಹೋಗೋದಲ್ವ?
ಹ್ಞೂ ಕೇಳಿ.
ಮತ್ತು ರಕ್ಷಾಬಂಧನಗೂ ಸಿಕ್ಕಿರಲಿಲ್ಲ, ಅಣ್ಣ ತುಂಬ ಬ್ಯುಸಿ ಇದ್ದರು, ಸಿಗಲಿಲ್ಲ. ಸೊ
ರಕ್ಷಾಬಂಧನ ಗಿಫ್ಟ್ ಅಂತಾನೆ ಇವಾಗ ನಿಮ್ಮ ಬಂದಿರೋದು ಗೌರಿ ಹಬ್ಬಕ್ಕೆ. ಬಾಗಿನ ತಗೊಂಡು ಬನ್ನಿ,
ಬಾಗಿನ ತಗೊಂಡು ಬನ್ನಿ,
ಓ, ಎಲ್ಲಿಂದ ಕಲ್ತ್ರಿ ಡೈಲಾಗು?
ಅದೇ ಗಿಫ್ಟು.
ಅಣ್ಣ ಹೇಳ್ಕೊಟ್ಟಿರೋದನ್ನು.
ಮನು ಅವರೇ, ಎಲ್ಲಿಂದ ಕಲ್ತ್ರಿ? ಯಾವ ಮೂವಿಯಿಂದ?
ಹಾಗೆ ಫ್ಲೋ ಅಲ್ಲಿ ಬಂತು ಗಿಫ್ಟೇ ಬಾಗಿನ.
ಇಲ್ಲ, ನಂಗೆ ಗಿಫ್ಟ್ ಬೇಕು.
ಗಿಫ್ಟಾ
ಕೊಡ್ಸೋ, ಏನ್ ಬೇಕು ಕೇಳು.
ತವ್ರ ಮನೆ ಗಿಫ್ಟು ಬಾಗ್ಣ.
ಸರಿ ಆಯ್ತು, ಏನ್ ಬೇಕು ಕೇಳು, ತಗೊಬರ್ತೀನಿ.
ಓಕೆ, ಈಗಲೇ ತಗೊಬರ್ತೀಯಾ?
ಹಾ, ಈ ಕ್ಷಣನೇ ತರ್ತೀನಿ ನೋಡಿ, ಏನ್ ಬೇಕು ಕೇಳು.
ಹಾಂ,
ನೋಡಕ್ಕ, ಒಳ್ಳೆ ಆಪರ್ಚುನಿಟಿ ಇದೆ ಕೇಳು.
ಹ್ಮ್, ಅದೇ ಗಿಫ್ಟ್.
ಬೇಡಪ್ಪ,
ಐಫೋನ್ 16 ಲಾಂಚ್ ಆಗುತ್ತೆ ಅಂತ ಬೇರೆ ಹೇಳ್ತಾ ಇದ್ದೆ.
ಅಕ್ಟೋಬರಿಗೆ ಕೇಳ್ತೀನಿ.
ತಗೋ, ನಾನೇ ಅಡ್ವಾನ್ಸ್ ಮಾಡಿ ಬರ್ತೀನಿ ತಳ ಕೇಳು.
ಈ ಸೈಡಿಂದ ಕೊಡ್ತೀಯ, ಈ ಸೈಡಿಂದ
ಇಲ್ಲ, ಯಾಕೆ ಮೊಬೈಲಲ್ಲಿ ಇರೋದು ಕೊಡ್ತೀನಿ, ಕಿಡ್ನಿ ಯಾಕೆ ಕೊಡ್ಲಿ?
ಐಫೋನ್ ಕೂಡ ಒಂದೊಂದು ಲಕ್ಷ
ಅದನ್ನೇ ಹೇಳಿದ್ನಲ್ಲ, ಬುಕ್ ಮಾಡ್ಕೊಂಡ್ ಬರ್ತೀನ ನೋಡ್ತಾ ಹೇಳಿ.
ಬುಕ್ ಮಾಡ್ಕೊಂಡ್ ಬರ್ತೀಯ?
ನಾವು ನೋಡೋಣ.
ಓಕೆ, ಬುಕ್ ಮಾಡ್ತೇನೆ ಅಂತ ನಮ್ಮ ಅಣ್ಣ ಹೇಳಿದಾನೆ. Let's see ಏನಾಗತ್ತೆ ಅಂತ ಹೇಳ್ಬಿಟ್ಟು.
ನೋಡೋಣ.
ಈ ರಕ್ಷಾಬಂಧನ ಅಫ್ಕೋರ್ಸ್ ಈ ರಕ್ಷಾಬಂಧನ ಆಲ್ರೆಡಿ ಮುಗೀತು.
Okay,
at least next Raksha Bandhan ಯಾರು ಕೊಡ್ಸ್ ಇವಾಗಲೇ ಅಟ್ಲೀಸ್ಟ್ ನೆಕ್ಸ್ಟ್ ಒಳಗಾದ್ರು ಕೊಡ್ಬೇಕು.
ಓಯ್, ಏನು ಇಲ್ಲ, ಈ ಬಂದದ್ದು ಕಟ್ಟಿ.
ನೋಡೋಣ ಏನಾಗತ್ತೆ ಅಂತ. ಎಲ್ಲಾರು ಮುಂದೆ ಹೇಳಿದಾನೆ.
ಇಷ್ಟು ಜನ ಸಾಕ್ಷಿ ಇದ್ದೀರಾ,
ನೆಕ್ಸ್ಟ್ ಅಷ್ಟೊತ್ತಿಗೆ ಬಿಡ.
ಇನ್ನೂ ಧೂಳು.
ಇಷ್ಟು ಜನ ಸಾಕ್ಷಿ ಇದ್ದೀರಾ.
ನನ್ನ ಮಾತಿಗೆ ನಾನೇ ಸಾಕ್ಷಿ.
ನೀನೇನು ಹೇಳಿದ್ದೆ? ಮುಂದಿನ ವರ್ಷ ಅಲ್ಲ, ಈ ವರ್ಷ ಅಂದಿದ್ದು.
ಮುಂದಿನ ವರ್ಷ ಇನ್ನೂ ಗ್ರ್ಯಾಂಡಾಗಿ ಮಾಡ್ತೀನಿ. ಈ ವರ್ಷ ಅವಳಿಗೆ ಏನು ಗಿಫ್ಟ್ ಬೇಕು ನಾನು ತಂದು ಕೊಡ್ತೀನಿ.
ಹೌದಾ?
ಹಾಂ, 100%.
ಮನು, ಸದ್ಯಕ್ಕೆ ನೀನು ಸಾಕ್ಷಿ ಕೊಡ್ಸಿದ್ಮೇಲೆ ನಾನು ಯೂಟ್ಯೂಬಲ್ಲಿ ಹೇಳ್ತೀನಿ ಅಲ್ಲ.
ಹ್ಮ್ ಹ್ಮ್ ಸರಿ ಸರಿ ಸರಿ. ಹ್ಮ್
ಅಷ್ಟರಲ್ಲಿ ಈ ವಿಡಿಯೋ ನಾನು ಪಬ್ಲಿಷ್ ಮಾಡಿರ್ತೀನಿ. ಸೊ ನೀವೆಲ್ಲರೂ ಸಾಕ್ಷಿ ಫ್ರೆಂಡ್ಸ್, ನೀವು ನೋಡ್ತಿದ್ದೀರಲ್ಲ, ಎಲ್ಲರೂ ಸಾಕ್ಷಿ ನೋಡಿ.
ಓಕೆ, ಅದು ತಗೊಂಡಿರೋದು ವಿಡಿಯೋ ಮಾಡಿ ಹಾಕ್ಬೇಕು, ಮತ್ತೆ ಸುಳ್ಳು ಅನ್ನಂಗಿಲ್ಲ.
ನಮ್ಮ ಅಣ್ಣ. ಹ್ಞೂ,
ಅಲ್ಲ, ಈ ಮಾರ್ಕೆಟ್ ಅಲ್ಲಿ 5,000ಕ್ಕೂ ಸಿಗುತ್ತೆ ಕ್ಲೋನ್ ಅಂತ, ಅದೆಲ್ಲ ತಂದ್ಕೊಡ್ಬಾರ್ದು.
ಈಗ ಅವಳು ಏನ್ ಕೇಳ್ತಾಳ ಅದು ಆಯ್ತಾ, ಅವಳು ಏನ್ ಕೇಳ್ತಾಳೆ ಕೇಳ್ರಿ.
ಹಾಗೆ ಐಫೋನ್ 16 ಸ್ವಲ್ಪ ದಿನದಲ್ಲಿ ಲಾಂಚ್ ಆಗತ್ತೆ.
ಒಂದೊಂದು ಲಕ್ಷ, 1.5 ಲಕ್ಷ ಜಾಸ್ತಿ ಆಗತ್ತೆ.
ಮಂತ್ಲಿ EMI ಕಟ್ಟಿದ್ರೆ ಆಯ್ತು ಬಿಡ. ನಮ್ಮ ಕೈಲಿ ಆದಷ್ಟು ಡೌನ್ ಪೇಮೆಂಟ್ ಮಾಡಿ. ಆಗದೆ ಇರೋದು ಏನೂ ಇಲ್ಲ, ಮನ್ಸು ಮಾಡಿದ್ರೆ ಎಲ್ಲ ಆಗುತ್ತೆ.
ವಾ, ನೋಡಿ ನೋಡಿ, ನಿಮ್ಗೂ ಅಣ್ಣಂದ್ರಿದ್ರೆ ಇಂಥ ಅಣ್ಣ ಯಾರಿಗೂ ಸಿಗಲ್ಲ.
ಹೌದು.
EMI ಮಾಡಾರ ತಂದ್ಕೊಡ್ತೀನಿ ಅಂತ ಹೇಳ್ತಾರೆ.
ಈ ವರ್ಷ ಐಫೋನು, ಮುಂದಿನ ವರ್ಷ ಒಂದು 10 ಗ್ರಾಮು ಗೋಲ್ಡು.
ಮಕ್ಕ. ಹಾ, ಬೇಡ ಬೇಡ.
ಇವಾಗ ಅಲ್ಲ, ಈ ವರ್ಷನೇ 7,000 ಆಗಿದೆ. ಇನ್ನು ನೆಕ್ಸ್ಟ್ ಇಯರಿಗೆ ಅದು ಒಂದೆಷ್ಟು, ಒಂದು 15,000 ಆಗಿರುತ್ತೇನೋ.
ಅವನ್ ಏನಕ್ಕೆ ಜಂಪ್.
ಏ ಹೋಗ.
ಸೊ ನಾಳೆ ಹಬ್ಬಕ್ಕೆ ನನ್ನ ಜೊತೆ ನಮ್ಮ ಅಣ್ಣ ತಮ್ಮಸ್ ಇರ್ತಾರೆ. ನೋಡೋಣ ಹಬ್ಬ ಹೇಗಾಗುತ್ತೆ ಅಂತ ಶೇರ್ ಮಾಡ್ಕೊತೀನಿ. ಗೊತ್ತಿಲ್ಲ, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನೇ ಮತ್ತೆ ನಾಳೆ ಹಬ್ಬದ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಸೊ ಇವಾಗ ಹೇಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಅಡ್ವಾನ್ಸ್ ಗೊತ್ತಿಲ್ಲ, ಈ ವಿಡಿಯೋ ಹಾಕೋಷ್ಟ್ರಲ್ಲಿ ಮೇ ಬಿ ಗೌರಿ ಗಣೇಶ ಹಬ್ಬ ಆಗಿರುತ್ತೆ ಅನಿಸುತ್ತೆ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಮತ್ತು ನಾನು ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಆ್ಯಂಡ್ ಯಾರು ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching and love you all.